ಹುಬ್ಬಳ್ಳಿಯಲ್ಲಿ ಕಿಚ್ಚ ಸುದೀಪ್ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಯುದ್ಧಕ್ಕೆ ಸಿದ್ಧ ಅನ್ನುವಂಥ ಮಾತು ಏನಿದೆ Sandalwood ನಲ್ಲಿ ಭಾರಿ ಹಲ್ಚಲ್ ಎಬ್ಬಿಸಿತ್ತು. ಸದ್ಯಕ್ಕೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೈರಸಿ ವಿಚಾರಕ್ಕೆ ಈ ಮಾತು ಹೇಳಿದ್ದೀನಿ ಅಂತ ಕಿಚ್ಚ ಸುದೀಪ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಯುದ್ಧಕ್ಕೆ ಸಿದ್ಧ ಅಂತ ಏನ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ ನೋಡಿ, ಈ ಪೈರಸಿ ಮಾಡೋರಿಗೆ ಆ ವಿಚಾರವನ್ನ ನಾನು ಹೇಳಿರುವಂಥದ್ದು. ವಿವಾದ ಆಗ್ತಿದ್ದಂತೆ ಡೈಲಾಗ್ಗಳೆಲ್ಲ ನಾನು ಹೇಳೋದಿಲ್ಲ ಅಂತ ಕಿಚ್ಚ ಸುದೀಪ್ ಹೇಳಿದ್ದಾರೆ. ಡೈಲಾಗ್ ಹೇಳಿದ್ರೆ ಬೇರೆ ಕಡೆಗೆ ಲಿಂಕ್ ಆಗತ್ತೆ ಅಂತ ಕಿಚ್ಚ ಸುದೀಪ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಆದ್ರೆ ಈ ಸಲ ಪೈರಸಿ ಮಾಡೋರನ್ನ ನಾವು ಸುಮ್ಮನೆ ಬಿಡೋದಿಲ್ಲ, ನನ್ನ ಸಿನಿಮಾವನ್ನ ನಾನು ಉಳಿಸ್ಬೇಕು, ಆ ಕೆಲಸವನ್ನ ನಾನು ಮಾಡ್ತೀನಿ ಅಂತ ಕಿಚ್ಚ ಸುದೀಪ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೈ ಕಟ್ಟಿ ಕೂತಿಲ್ಲ, ಪೊಲೀಸರು, ಸೈಬರ್ ಅಧಿಕಾರಿಗಳು, ಪೊಲೀಸರು ಎಲ್ಲರೂ ಕೈ ಜೋಡಿಸಿದೆ ಅಂತ ನಟ ಸುದೀಪ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯುದ್ಧಕ್ಕೆ ಸಿದ್ಧ ಅನ್ನುವಂಥ ಮಾತು ಏನಿದೆ ಭಾರಿ ಹಲ್ಚಲ್ ಎಬ್ಸತ್ತೆ. ದರ್ಶನ್ ಪತ್ನಿ Vijayalakshmi ಕೂಡ ಇದಕ್ಕೆ ಕೌಂಟರ್ ಕೊಡುವಂತಹ ಕೆಲಸವನ್ನ ಮಾಡ್ತಾರೆ. ಕಿಚ್ಚ ಅಭಿಮಾನಿಗಳು ದರ್ಶನ್ ಅಭಿಮಾನಿಗಳ ಮೇಲೆ ಮುಗಿಬಿದ್ರೆ ದರ್ಶನ್ ಅಭಿಮಾನಿಗಳು ಸುದೀಪ್ ಅಭಿಮಾನಿಗಳ ಮೇಲೆ ಮುಗಿಬೀಳೋಕ್ ಶುರು ಮಾಡ್ತಾರೆ. Vijayalakshmi ವಿರುದ್ಧ ಕೆಲವು ಕಿಚ್ಚ ಅಭಿಮಾನಿಗಳು ಅವಹೇಳನಕಾರಿಯಾಗಿ ಕಮೆಂಟ್ ಅನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ಎಲ್ಲ ಗೊಂದಲಗಳ ಮಧ್ಯೆ ಕಿಚ್ಚ ಸುದೀಪ್ ಇದಕ್ಕೊಂದು ಫುಲ್ ಸ್ಟಾಪ್ ಇಡುವಂತಹ ಕೆಲಸವನ್ನ ಮಾಡಿದ್ದಾರೆ. ನಾನು ಹೇಳಿರುವಂತಹ ಮಾತು ಏನಿದೆ ಅದು ಪೈರಸಿ ವಿರುದ್ಧವಾಗಿ ಮಾತ್ರ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ.
ಪೈರಸಿನ ತಡೆಗಟ್ಟೋದಕ್ಕೆ ಏನೇನೆಲ್ಲ ಕ್ರಮಗಳನ್ನ ಕೈಗೊಂಡಿದ್ದೀರಿ ಅನ್ನುವಂತ ಒಂದು ಪ್ರಶ್ನೆ.
ಅಯ್ಯಯ್ಯೋ, ಪರಿಹಾರ ಬಹಳ ದೊಡ್ಡದಾಯ್ತು. ಫಸ್ಟ್ ಹಿಡಿಯೋ ಪ್ರಯತ್ನದಲ್ಲಿದ್ದೀವಿ, ಹಿಡಿಬೇಕು ಅಂತ ಎಲ್ಲ ಲೀಗಲ್ ಏನೇನ್ ತಗೊಂಡಿದ್ದೀವಿ. ಒಂದಂತೂ ಸತ್ಯ, ಈ ಸಲ ಕೈ ಕಟ್ಕೊಂಡಂತೂ ಯಾರು ಸುಮ್ನೆ ಕೂರಲ್ಲ. ಲಾಸ್ಟ್ ಟೈಮ್ ಹಿಡಿದವ್ರನ್ನ ಪಾಪ ಪುಣ್ಯ ಅನ್ಕೊಂಡ್ ಬಿಟ್ಟು ಕಳ್ಸಿದ್ವಿ ನಾವು ಆಕ್ಚುಲಿ. ಬಟ್ ಈ ಸಲ ತುಂಬಾ ದೊಡ್ಡ ದೊಡ್ಡ ಹೆಸರುಗಳು ಇನ್ವಾಲ್ವ್ ಆಗಿದ್ದಾರೆ ನಮ್ಗೆ, ನಮ್ಮೊಟ್ಟಿಗೆ ಇದನ್ನ ಮಾಡೋದಕ್ಕೆ. ಎವ್ರಿ ಪೊಲೀಸ್ ಇಂದ ಹಿಡಿದು ಪ್ರತಿಯೊಂದು ಕ್ರೈಮ್ ಇಂದ ಹಿಡಿದು ನಮ್ಮ ಆನ್ಲೈನ್ ಸೈಬರ್ ಕ್ರೈಮ್ ಇಂದ ಹಿಡಿದು ಯಾರು ಬೇಕೋ ಎಲ್ಲರಿಗೂ ಬಾಗಿಲು ತಟ್ಟಿದೀವಿ ನಾವು. And everywhere will go little strong. ಈಗ ನಾನು ಏನೋ ಡೈಲಾಗ್ ಹೇಳೋದು, ಅದು ಯಾರೋ ಎಲ್ಲಿಗೋ ಲಿಂಕ್ ಮಾಡೋದು, ಆ ಲಿಂಕಿಗೆ ನಾಳೆ ಇನ್ನೊಂದು ಪ್ರಾಬ್ಲಮ್ ಆಗೋದು, ಆಮೇಲೆ ಇದು ಯಾರು ಹೇಳಿದ್ರು ಅನ್ನೋದು.
ನಾನು ಏನು ಹೇಳಲ್ಲ ಸರ್.
ಅಲ್ವೇ?
ಮಾರ್ಕ್ ಸಿನಿಮಾ ಬಗ್ಗೆ ಮಾತನಾಡ್ತಾ ಮಾತನಾಡ್ತಾ ನಟ ಸುದೀಪ್ ಆಡಿದ ಯುದ್ಧದ ಮಾತು ವಿವಾದವನ್ನ ಎಬ್ಬಿಸಿತ್ತು. ಅದು ಪೈರಸಿ ಬಗ್ಗೆ ಅಂತ ಸುದೀಪ್ ಹೇಳಿದ್ರು. ಅಭಿಮಾನಿಗಳು ದರ್ಶನ್ಗೆ ಲಿಂಕ್ ಮಾಡಿದ್ರು. ದರ್ಶನ್ ಪತ್ನಿ Vijayalakshmi ಬಗ್ಗೆಯೂ ಕೆಟ್ಟ ಕಮೆಂಟ್ ಹಾಕಿದ್ರು. ಈಗ Vijayalakshmi ದೂರನ್ನ ಕೊಟ್ಟಿದ್ದು ಎಫ್ಐಆರ್ ಆಗಿದೆ. ಇದರ ಮಧ್ಯೆನೇ ಸುದೀಪ್ ದರ್ಶನ್ಗೆ ಒಳ್ಳೆಯದನ್ನೇ ಬಯಸ್ತೀನಿ ಅಂತ ಹೇಳಿ ಪೋಸ್ಟ್ ಅನ್ನ ಹಾಕಿದ್ದಾರೆ.
ನಾನು ದರ್ಶನ್ ಅವ್ರಿಗೆ ಮೀಟ್ ಮಾಡಿದಾಗ ಅಷ್ಟೇ, ಅವರು ಇವ್ರ ಬಗ್ಗೆ ಮಾತಾಡಲ್ಲ, ಇವ್ರು ಅವ್ರ ಬಗ್ಗೆ ಮಾತಾಡಲ್ಲ. ತುಂಬಾ ಕೋಲ್, ಯಾರ ಬಗ್ಗೆನೂ ಒಬ್ರಿಗೊಬ್ರು ಮಾತಾಡಲ್ಲ, ಸಿನಿಮಾ ಬಗ್ಗೆ ಮಾತಾಡ್ತಾರೆ.
I don't think there is any misunderstanding. Sudeep ಅವ್ರು ಹೇಳ್ದಂಗೆ.
ನಂದಗೋಕುಲದಂತಿದ್ದ ಚಂದನವನದಲ್ಲೀಗ ಸ್ಟಾರ್ ವಾರ್ ಧಗಧಗಿಸೋದಕ್ಕೆ ಶುರುವಾಗಿದೆ. ದಿಗ್ಗಜ ನಾಯಕರಿಬ್ಬರ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಯುದ್ಧ ಘೋಷಣೆ ಮಾಡಿದ್ದಾರೆ. ಇಷ್ಟು ದಿನ ಸಣ್ಣಗೆ ಹೊಗೆಯಾಡುತ್ತಿದ್ದ ದ್ವೇಷದ ಕಿಡಿ ಈಗ ಒಮ್ಮೆಲೆ ಹೊತ್ತಿ ಉರಿಯುತ್ತಿದೆ. ಕಿಚ್ಚ ಸುದೀಪ್ ಹುಬ್ಬಳ್ಳಿಯಲ್ಲಿ ನಿಂತು ತೊಡೆ ತಟ್ಟುತ್ತಿದ್ದಂತೆ ಸ್ಟಾರ್ ವಾರ್ ಜೊತೆ ಫ್ಯಾನ್ಸ್ ವಾರ್ ಕೂಡ ಮಿತಿಮೀರಿ ಹೋಗಿದೆ. ಅದೆಷ್ಟರ ಮಟ್ಟಿಗೆ ಅಂದ್ರೆ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಸಾಕು, ಬರೀ ದರ್ಶನ್ ಸುದೀಪ್ ಬಗ್ಗೆಯೇ ಪೋಸ್ಟ್ಗಳು ಕಣ್ಣಿಗೆ ಬೀಳುತ್ತಿವೆ. ಅವ್ರ ಮೇಲೆ ಇವರು, ಇವ್ರ ಮೇಲವರು ಹೀನಾತಿ ಹೀನವಾಗಿ ಪೋಸ್ಟ್ ಹಾಕ್ತಿದ್ದಾರೆ. ಇದರಿಂದ ಕೆರಳಿ ಕೆಂಡವಾದ Vijayalakshmi ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಈ ಹಿಂದೆ ರಮ್ಯಾ ಹಿಡಿದಿದ್ದ ಹಾದಿಯನ್ನೇ ಈಗ Vijayalakshmi ಹಿಡಿದಿದ್ದಾರೆ. ದರ್ಶನ್ ಪತ್ನಿ ಮೇಲೆ ಅಶ್ಲೀಲ ಕಿರಾತಕರ ದಾಳಿ. ಪದ್ಮಾವತಿ ಹಾದಿ ಹಿಡಿದ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಪತ್ನಿ. 3-4 ತಿಂಗಳ ಹಿಂದೆ ಸೋಷಿಯಲ್ ಮೀಡಿಯಾ ಕಾಮುಕರ ವಿರುದ್ಧ ನಟಿ ರಮ್ಯಾ ಸಮರ ಸಾರಿದ್ರು. ದರ್ಶನ್ ಬಗ್ಗೆ ರಮ್ಯಾ ಹೇಳಿಕೆ ಕೊಡುತ್ತಿದ್ದಂತೆ ಕಿರಾತಕ ಪಡೆ ರಮ್ಯಾ ಮೇಲೆ ಮುಗಿಬಿದ್ದಿತ್ತು. ತೀರಾ ಅಸಹ್ಯ ಎನ್ನುವಂಥ ನೂರಾರು ಕಮೆಂಟ್ ಮಾಡಿದ್ರು. ಕೆಲವರಂತೂ ಕೆಟ್ಟ ಕೆಟ್ಟ ಸಂದೇಶವನ್ನು ಕಳಿಸಿದ್ರು. ಇದರಿಂದ ಸಿಡಿದೆದ್ದಿದ್ದ ನಟಿ ರಮ್ಯಾ ಕಮೆಂಟ್ ಕೀಚಕರಿಗೆ ಕಾನೂನಿನ ಪಾಠ ಮಾಡೋ ಕೆಲಸಕ್ಕೆ ಕೈ ಹಾಕಿದ್ರು. ಖುದ್ದು ಕಮಿಷನರ್ ಕಚೇರಿಗೆ ಬಂದು ದೂರು ಕೊಟ್ಟಿದ್ರಿಂದ ಸಿಸಿಬಿ ಪೊಲೀಸರು ಕಮೆಂಟ್ ಕಾಮುಕರ ಹೆಡೆಮುರಿ ಕಟ್ಟಿದ್ರು. 18 ಮಂದಿಯನ್ನ ಬಂಧಿಸಿ ಚಾರ್ಜ್ ಶೀಟ್ ಸಹ ಜಡಿದಿದ್ರು. ಎಲ್ಲೋ ಮೂಲೆಯಲ್ಲಿ ಕೂತ್ಕೊಂಡು ಕಮೆಂಟ್ ಮಾಡುತ್ತಿದ್ದವರು ಕಂಬಿ ಹಿಂದೆ ಸೇರ್ತಿದ್ದಂತೆ ಕಣ್ಣೀರಿಡೋದಕ್ಕೆ ಶುರು ಮಾಡಿದ್ರು. ಜಾಮೀನು ಸಿಗದೆ ಅದೆಷ್ಟೋ ದಿನ ನರಕ ಅನುಭವಿಸಿದ್ರು. ಈಗ ಇದೇ ಹಾದಿಯನ್ನ ದರ್ಶನ್ ಪತ್ನಿ ತುಳಿದಿದ್ದಾರೆ. ಸುದೀಪ್ ಮಾತಿಗೆ Vijayalakshmi ಪರೋಕ್ಷ ಟಾಂಗ್ ಕೊಟ್ರು ಅನ್ನೋ ಸುದ್ದಿಯಾಗ್ತಿದ್ದಂತೆ ಒಂದಿಷ್ಟು ಮಂದಿ ಸಿಡಿದೆದ್ದಿದ್ದಾರೆ. ವಿಜಯಲಕ್ಷ್ಮಿಯನ್ನೇ ಟಾರ್ಗೆಟ್ ಮಾಡಿ ಹೀನಾತಿ ಹೀನವಾಗಿ ಕಮೆಂಟ್ ಮಾಡುತ್ತಿದ್ದಾರೆ. ಹೇಳೋದಕ್ಕೂ ಆಗದಷ್ಟು ಅಸಹ್ಯಕರ ಪೋಸ್ಟ್ ಹಾಕ್ತಿದ್ದಾರೆ. ಹೀಗಾಗಿ Vijayalakshmi ಪೊಲೀಸ್ ಠಾಣೆ ಮೆಟ್ಟಿಲೇರಿರೋದು. ವಿಜಯಲಕ್ಷ್ಮಿಗೆ ನೂರಾರು ಕೆಟ್ಟ ಕೆಟ್ಟ ಕಮೆಂಟ್ಗಳು ಬಂದಿವೆ. ಅದರಲ್ಲಿ 150ಕ್ಕೂ ಹೆಚ್ಚು ಕಮೆಂಟ್ಗಳ ಸ್ಕ್ರೀನ್ಶಾಟ್ ತಗೊಂಡು ಸಿಸಿಬಿ ಮುಖ್ಯಸ್ಥರಿಗೆ ದೂರು ನೀಡಿದ್ದಾರೆ. ಜೊತೆಗೆ ಕೆಲವೊಂದು ಐಡಿಯನ್ನ ಮಾರ್ಕ್ ಮಾಡಿ ಪೊಲೀಸರಿಗೆ ಕೊಟ್ಟಿದ್ದಾರೆ. ಹಾಗಾದ್ರೆ Vijayalakshmi ಕೊಟ್ಟ ದೂರಿನಲ್ಲಿ ಏನಿದೆ ಅಂತ ನೋಡೋದಾದ್ರೆ,
ನಾನು ಡೆವಿಲ್ ಸಿನಿಮಾದ ಸಕ್ಸಸ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೆ. ಈ ವೇಳೆ ವೇದಿಕೆ ಮೇಲೆ ನಾನು ಮತ್ತು ಚಿತ್ರತಂಡದವರು ಮಾತನಾಡಿದ್ವಿ. ನನ್ನ ಪತಿ ಹಾಗೂ ಅವರ ನಟನೆ ಬಗ್ಗೆ ಮಾತನಾಡಿದ್ದೆ. ಜೊತೆಗೆ ಅವರು ಹೇಳಿದಂತೆ ಯಾರು ಏನೇ ಹೇಳಿದ್ರೂ ತಲೆ ಕೆಡಿಸ್ಕೊಳ್ಬೇಡಿ ಎಂದಿದ್ದೆ. ಈ ಬಗ್ಗೆ ಹಲವರಿಂದ ಸೋಷಿಯಲ್ ಮೀಡಿಯಾದಲ್ಲಿ ಅಶ್ಲೀಲ ಕಮೆಂಟ್ಗಳು ಬರ್ತಿವೆ. ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಸೇರಿದಂತೆ ಹಲವು ಸೋಷಿಯಲ್ ಮೀಡಿಯಾದಲ್ಲಿ ಅಶ್ಲೀಲ ಕಮೆಂಟ್, ಮೆಸೇಜ್ ಹಾಕ್ತಿದ್ದಾರೆ. ನನ್ನ ಮತ್ತು ನನ್ನ ಕುಟುಂಬದ ಬಗ್ಗೆ ಅಶ್ಲೀಲವಾಗಿ ಮೆಸೇಜ್ ಮತ್ತು ಕಮೆಂಟ್ ಮಾಡಿದ್ದಾರೆ. ಇದರಿಂದ ನನ್ನ ಗೌರವಕ್ಕೆ ಧಕ್ಕೆಯಾಗಿದೆ, ಮನಸ್ಸಿಗೂ ನೋವಾಗಿದೆ. ಕಮೆಂಟ್ ಮಾಡಿರುವ ನಕಲಿ ಖಾತೆಗಳ ವಿರುದ್ಧ ಕ್ರಮ ಕೈಗೊಳ್ಳಿ.
ಹೀಗಂತ Vijayalakshmi ದೂರು ನೀಡಿದ್ದಾರೆ.
ಸ್ಟಾರ್ ವಾರ್ ಬಗ್ಗೆ ರಕ್ಷಿತಾ ಪ್ರೇಮ್ ಮಾತು. ಸ್ಟಾರ್ ವಾರ್ ಹೊತ್ತಿ ಉರಿತಿರೋ ಬಗ್ಗೆ ನಟ ನಿರ್ದೇಶಕ ಪ್ರೇಮ್ ಹಾಗೂ ರಕ್ಷಿತಾ ರಿಯಾಕ್ಟ್ ಮಾಡಿದ್ದಾರೆ. ನಾನು ದರ್ಶನ್ ಜಗಳ ಆಡಿಲ್ಲ ಅಂತ ಸುದೀಪ್ ಹೇಳಿದ್ದಾರೆ. ಅಲ್ಲಿಗೆ ಎಲ್ಲವೂ ಮುಗೀತು. ಎಲ್ಲ ಹೋರಾಟ ನಡೀತಿರೋದು ಪೈರಸಿ ವಿರುದ್ಧ. ಕೆಲವರು ಬೆಂಕಿ ಹಚ್ಚೋ ಕೆಲಸ ಮಾಡ್ತಿದ್ದಾರೆ ಅಂತ ಕಿಡಿಕಾರಿದ್ರು.
ಯುದ್ಧ ಸಾರದೇನಕ್ಕೆ ಅಂದ್ರೆ ಸುದೀಪ್ ಸರ್ ಹೇಳಿದ್ದು ಯುದ್ಧ ಸಾರಿದ್ದು ಓನ್ಲಿ ಪೈರಸಿ ವಿರುದ್ಧ. ನನಗೆ ಮೇಡಮ್ಮು ಮತ್ತು ದರ್ಶನ್ ಅವರು ಮತ್ತು ಸುದೀಪ್ ಅವರು ಎಲ್ಲ ಫ್ರೆಂಡು. ಸೊ ನನಗೆ ತುಂಬ ತೀರಾ ಹತ್ರ, ನಾನು ಯಾವಾಗಲೂ ಮೀಟ್ ಮಾಡ್ತಿರ್ತೀನಿ, ಯಾವಾಗಲೂ ಸಿಗ್ತಿರ್ತೀನಿ. ಯಾವತ್ತೂ ಅಷ್ಟೇ ಸುದೀಪ್ ಅವರು ಒಂದು ಮಾತನ್ನ ಇನ್ನೊಬ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ದಿಲ್ಲ ಇವತ್ತಿನವರೆಗೂ. ಆಮೇಲೆ ನಾನು ದರ್ಶನ್ ಅವ್ರಿಗೆ ಮೀಟ್ ಮಾಡಿದಾಗಷ್ಟೇ ಅವರು ಇವ್ರ ಬಗ್ಗೆ ಮಾತಾಡಲ್ಲ, ಇವ್ರು ಅವ್ರ ಬಗ್ಗೆ ಮಾತಾಡಲ್ಲ. ತುಂಬ ಕೋಲ್, ಯಾರ ಬಗ್ಗೆನೂ ಒಬ್ರಿಗೊಬ್ರು ಮಾತಾಡಲ್ಲ. ಸಿನಿಮಾ ಬಗ್ಗೆ ಮಾತಾಡ್ತಾರೆ. ಸಿನಿಮಾ ಬುದ್ಧಿ ಹಿಂಗೆ ಮಾಡಬೇಕು ಅಂತ ದರ್ಶನ್ ಅವ್ರು ಹೇಳ್ತಾರೆ, ಚಿನ್ನ ಹಿಂಗೆ ಮಾಡಬೇಕು ಚಿನ್ನ ಅಂದ್ಬಿಟ್ಟು ಸುದೀಪ್ ಅವ್ರು ಹೇಳ್ತಾರೆ. ಅದು ಬಿಟ್ಟರೆ ಯಾರೋ ದರ್ಶನ್ ಅವ್ರ ಫ್ಯಾನ್ಸ್ ಆಗಲಿ, ಸುದೀಪ್ ಅವ್ರ ಫ್ಯಾನ್ಸ್ ಆಗಲಿ, ಅಣ್ಣನ ಫ್ಯಾನ್ಸ್ ಆಗಲಿ, ಯಾರು ಗಲಾಟೆ ಮಾಡಬೇಕು ಅಂತಲೇ ಆಗಲಿ ಗಲಾಟೆ ಮಾಡೋರು ಯಾರೂ ಇಲ್ಲ. ಸುಮ್ಮನೆ ಹತ್ತಿಕ್ಕೆ ಯಾವುದೋ ಏನು ಹೇಳ್ತಾರಲ್ಲ, ಬೆಂಕಿ ಹತ್ತೋ ಕೆಲಸಗಳಿವೆಲ್ಲ.
ಅವರಿಬ್ರು ಸ್ನೇಹಿತರೆ ಕಣ ಸತ್ಯ. I really feel that ನಾನು ಹೇಳ್ದಂಗೆ, like, piracy is one of our biggest enemies. ಅಂದರೆ ಇನ್ನೊಂದು biggest enemy is misunderstanding. Let them speak for themselves. ಆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಪಕ್ಕದಲ್ಲಿಟ್ಟು let's just wish 45 and Mark all the best. ಅದು ಬಿಟ್ಟರೆ I don't think there is any misunderstanding. Sudeep ಅವ್ರು ಹೇಳ್ದಂಗೆ I think it's very clear. ಅವ್ರದ್ದು ಇಂಟರ್ವ್ಯೂಸ್ ನೋಡ್ತಾ ಇದ್ದೀನಿ because he is doing publicity for Mark.
Darshan ಬಗ್ಗೆ ಸುದೀಪ್ ಪೋಸ್ಟ್. ದರ್ಶನ್ ವರ್ಸಸ್ ಸುದೀಪ್ ಅಂತ ಪೋಸ್ಟ್ ವಾರ್ ನಡೀತಿರೋ ಹೊತ್ತಲ್ಲೇ ಸುದೀಪ್ ಮಾಡಿರೋ ಪೋಸ್ಟ್ ಒಂದು ಸಖತ್ ಸದ್ದು ಮಾಡ್ತಿದೆ. ಬಹಳ ದಿನಗಳ ನಂತರ ದರ್ಶನ್ ಬಗ್ಗೆ ಕಿಚ್ಚ ಸುದೀಪ್ ಪೋಸ್ಟ್ ಒಂದನ್ನ ಹಾಕಿದ್ದಾರೆ. ಕಿರಾತಕ ಅನ್ನೋ ಎಕ್ಸ್ ಐಡಿಯಲ್ಲಿ ಸುದೀಪ್ ಹಾಗೂ ದರ್ಶನ್ರ ಫೋಟೋ ಹಾಕಿ, ಸರ್ ಇದರ ಬಗ್ಗೆ ನೀವೇನ್ ಹೇಳ್ತೀರಾ ಅಂತ ಸುದೀಪ್ಗೆ ಟ್ಯಾಗ್ ಮಾಡಿದ್ರು. ಇದಕ್ಕೆ ಸುದೀಪ್ ರಿಯಾಕ್ಟ್ ಮಾಡಿದ್ದು, ಯಾವಾಗ್ಲೂ ಒಳ್ಳೆಯದ್ದೇ ಆಗಲಿ ಅಂತ ಆಶಿಸ್ತೀನಿ ಎಂದಿದ್ದಾರೆ. ಸುದೀಪ್ರ ಈ ನಡೆ ನಿಜಕ್ಕೂ ಮೆಚ್ಚುವಂಥದ್ದು. ಸ್ಟಾರ್ ವಾರ್ ಅನ್ನೋ ಹೊತ್ತಲ್ಲೇ ಸುದೀಪ್ ಮಾಡಿರೋ ಈ ಪೋಸ್ಟ್ ಸಖತ್ ಸದ್ದು ಮಾಡ್ತಿದೆ. ಒಟ್ನಲ್ಲಿ ಕಮೆಂಟ್ ಕೀಚಕರ ವಿರುದ್ಧ Vijayalakshmi ಸಮರ ಸಾರಿದ್ದಾರೆ. ಇದು ಎಲ್ಲಿಗೆ ಬಂದು ನಿಲ್ಲುತ್ತೋ ಕಾದು ನೋಡಬೇಕು. ಗಂಗಾಧರ್ ವಾಗಟ ಜೊತೆ ಸತೀಶ್ ಕನಕ್ಪುರ, News18 Bengaluru.